ಮಾಡಬಹುದು. ಇಷ್ಟೆಲ್ಲ ಅವಕಾಶಗಳು ಎನ್ ಎಚ್ ಆರ್ ಸಿ ಹತ್ರ ಇದ್ದಾವೆ. ನಾಳೆ ಬಹುಶಃ ಎನ್ ಎಚ್ ಆರ್ ಸಿ ಅನಾಮಿಕ ದೂರುದಾರನನ್ನು ಕೂಡಿಸಿಕೊಂಡು ವಿಚಾರಣೆ ನಡೆಸುತ್ತೆ. ಎಸ್ ಐ ಟಿಯಲ್ಲಿ ಎಲ್ ಎಸ್ ಐ ಟಿಯಲ್ಲಿ ಕೆಲಸ ಮಾಡ್ತಾ ಇರುವ ಪ್ರತಿ ಪೊಲೀಸ್, ಪ್ರತಿ ಅಧಿಕಾರಿಗೂ ಇದು ಎಚ್ಚರಿಕೆ ಇದೆ. ನಾವೇನಾದ್ರು ಹೆಚ್ಚು ಕಡಿಮೆ ಮಾಡಿದ್ರೆ ನಾಳೆ ದಿವಸ ಇದು ಸಿ ಬಿ ಐಗೆ ಹೋಗಬಹುದು ಅಂತ. ಆ ವಿಷಯದಲ್ಲಿ ಪೊಲೀಸರು ರಿಸ್ಕ್ ತಗೊಳ್ಳೋದಿಲ್ಲ, ತಿಳ್ಕೊಂಬಿಡಿ. ನೋ, ರಿಸ್ಕ್ ತಗದೆ ತೆಗೆದುಕೊಳ್ಳೋದಿಲ್ಲ. ಎನ್ ಎಚ್ ಆರ್ ಸಿಗೆ ಯಾರಿಗೆ ಬೇಕಾದರೂ ನೋಟಿಸ್ ಕೊಟ್ಟು ಕರೆಸುವಂಥ ಅಧಿಕಾರ ಇದೆ ವಿಚಾರಣೆ ನಡೆಸೋದಕ್ಕೆ. ಮೊಹಾಂತಿ ಅವ್ರನ್ನೂ ಕೂಡಿಸ್ಕೋಬಹುದು, ಅನುಚಿತ್ ಅವ್ರನ್ನೂ ಕೂಡಿಸ್ಕೋಬಹುದು, ಎಲ್ಲ ಕೇಳ್ಬೋದು ಅವರು. ಯಾಕೆ, ಏನು ಏನು ಇನ್ಫಾರ್ಮೇಷನ್ ಆಧಾರದ ಮೇಲೆ ತನಿಖೆ ನಡೆಸ್ತಾ ಇದ್ದೀರಿ, ಇಲ್ಲಿ ತನಕ ಏನೇನಾಗಿದೆ, ಆ ಆ್ಯಂಗಲ್ ಯಾಕೆ ಮಾಡಿಲ್ಲ, ಈ ಆ್ಯಂಗಲ್ ಯಾಕೆ ಮಾಡಿಲ್ಲ, ಎಲ್ಲವನ್ನೂ ವಿಚಾರಣೆ ನಡೆಸುವ ಅಧಿಕಾರ ಎನ್ ಎಚ್ ಆರ್ ಸಿಗಿದೆ. ಎನ್ ಎಚ್ ಆರ್ ಸಿ ಅವರು ಇಲ್ಲಿ ಬಂದಿರೋದು ಇಡೀ ಪ್ರಕರಣದಲ್ಲಿ ಗೇಮ್ ಚೇಂಜರ್ ಆದರೂ ಆಶ್ಚರ್ಯ ಪಡಬೇಡಿ. ವಿಧಾನಸಭೆ ಅಧಿವೇಶನ ನಡೀತಾ, ವಿಧಾನ ಮಂಡಲದ ಅಧಿವೇಶನ ನಡೀತಾ ಇದೆ. ಇಲ್ಲೂ ಕೂಡ ಇವತ್ತು ಇದರದ್ದೇ ಚರ್ಚೆ. ಬಿ ಜೆ ಪಿಯವರು ಯಾಕೆ ಒಂದು ಧಾರ್ಮಿಕ ಸ್ಥಳದ ಗೌರವವನ್ನು ಇಷ್ಟರ ಮಟ್ಟಿಗೆ ಹಾಳು ಮಾಡ್ತಾ ಇದ್ದೀರಿ ಅಂತ ಕೇಳ್ತಾ ಇದ್ದಾರೆ. ಎಸ್ ಐ ಟಿ ತನಿಖೆ ಮಾಡಿ ಸ್ವಾಗತ, ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಧರ್ಮಸ್ಥಳದ ವಿಷಯದಲ್ಲಿ ಆಡಲಾಗ್ತಾ ಇರುವ ಮಾತುಗಳನ್ನು ಯಾಕೆ ಸಹಿಸಿಕೊಳ್ಳಬೇಕು ಅಂತ ಅವರು ಕೇಳ್ತಾ ಇದ್ದಾರೆ. ಹೋಮ್ ಮಿನಿಸ್ಟರ್ ಉತ್ತರ ಕೊಡೋ ಪ್ರಯತ್ನವನ್ನು ಮಾಡಿದ್ರು.